ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಅಮೆರಿಕದ ನೂತನ ಅಧ್ಯಕ್ಷ Donald Trump ಅವರು ಅಧಿಕಾರಕ್ಕೆ ಬಂದ ಮೇಲೆ ಹೊಸ ಮಾದರಿಯ ಆರ್ಥಿಕ ನೀತಿಯನ್ನು ಜಾರಿ ಮಾಡ್ತಾ ಇದ್ದಾರೆ. ಆದರೆ ಭಾರತ ಹಾಗೂ ಅಮೆರಿಕದ ನಡುವೆ ಸಂಬಂಧ ಉತ್ತಮವಾಗಿರುವ ಹಿನ್ನೆಲೆಯಲ್ಲಿ America ಭಾರತದ ಮೇಲೆ ದೊಡ್ಡ ಮಟ್ಟದ ಟ್ಯಾಕ್ಸ್ ಹಾಕೋದಿಲ್ಲ ಅಂತಾನೆ ನಿರೀಕ್ಷೆ ಮಾಡಲಾಗಿತ್ತು. ಆದರೆ ಭಾರತದ ಲೆಕ್ಕಾಚಾರಗಳು ತಲೆಕೆಳಗಾಗಿವೆ. ನಾವು ತೆರಿಗೆ ವಿಚಾರದಲ್ಲಿ ಎಲ್ಲಾ ದೇಶಗಳನ್ನ ಸಮಾನವಾಗಿ ಕಾಣ್ತೇವೆ. ಅಲ್ಲದೆ ಅಮೆರಿಕಗೆ ಭಾರತದ ಪ್ರಧಾನಿ Narendra Modi ಭೇಟಿ ನೀಡಿದ ಸಂದರ್ಭದಲ್ಲಿಯೇ ಈ ವಿಷಯದ ಬಗ್ಗೆ ಸ್ಪಷ್ಟಪಡಿಸಿದ್ದೀನಿ ಅಂತ ಹೇಳಿ Donald Trump ಅವರು ಹೇಳಿದ ಬೆನ್ನಲ್ಲೇ ಮತ್ತೊಂದು ಬೆಳವಣಿಗೆ ನಡೆದಿದೆ. ಅಮೆರಿಕದವರು ಟ್ಯಾಕ್ಸ್ ವಾರ್ ಶುರು ಮಾಡಿದ್ದು ವಿವಿಧ ದೇಶಗಳ ಮೇಲೆ ಮನಸ್ಸು ಇಚ್ಛೆ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ. ವಿಪರೀತ ಟ್ಯಾಕ್ಸ್ನಿಂದಾಗಿ ವಿವಿಧ ದೇಶಗಳು ಆರ್ಥಿಕ ಸಂಕಷ್ಟಕ್ಕೆ ತುತ್ತಾಗ್ತಾ ಇವೆ. ಕೆನಡಾ, ಮೆಕ್ಸಿಕೋ ಹಾಗೂ China ದ ಮೇಲೆ ಈಗಾಗಲೇ ವಿಪರೀತ ಟ್ಯಾಕ್ಸ್ ಹಾಕಲಾಗಿದೆ. ಆದರೆ ಇದೀಗ Donald Trump ಸರ್ಕಾರದ ಕಣ್ಣು ಭಾರತದ ಮೇಲೆಯೂ ಬಿದ್ದಿದೆ. ಭಾರತ ಹಾಗೂ China ಗೆ ಸಮಾನವಾಗಿ ಟ್ಯಾಕ್ಸ್ ಹಾಕೋದಾಗಿ Donald Trump ಅವರು ಹೇಳಿರೋದು ಆಘಾತಕ್ಕೆ ಕಾರಣವಾಗಿದೆ. ಭಾರತ ಹಾಗೂ ಅಮೆರಿಕದ ನಡುವೆ ಸಂಬಂಧ ಉತ್ತಮವಾಗಿದೆ. ಹೀಗಾಗಿ ಭಾರತದ ಮೇಲೆ America ಟ್ಯಾಕ್ಸ್ ವಾರು ಶುರು ಮಾಡೋದಿಲ್ಲ ಅಂತಾನೆ ನಿರೀಕ್ಷೆ ಮಾಡಲಾಗಿತ್ತು. ಇದೀಗ ಹೊಸ ಶಾಕ್ ಒಂದನ್ನ Donald Trump ಅವರು ಕೊಟ್ಟಿದ್ದಾರೆ. America ಅಧ್ಯಕ್ಷ Donald Trump ಅವರು ಭಾರತ ಮತ್ತು China ಸೇರಿದಂತೆ ವಿವಿಧ ದೇಶಗಳ ಮೇಲೆ ಸಮಾನವಾದ ತೆರಿಗೆಯನ್ನ ಶೀಘ್ರವಾಗಿ ವಿಧಿಸೋದಾಗಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಅಮೆರಿಕದ ವಾಣಿಜ್ಯ ಕಾರ್ಯದರ್ಶಿ ಹೋವಾರ್ಡ್ ಲುಟ್ನಿಕ್ ಅವರ ಪ್ರಮಾಣವಚನ ಸಮಾರಂಭದಲ್ಲಿ ಈ ವಿಷಯವನ್ನ ಪ್ರಸ್ತಾಪಿಸಲಾಗಿದೆ. ಅಮೆರಿಕದ ಮೇಲೆ ವಿವಿಧ ದೇಶಗಳು ಯಾವ ಮಾದರಿಯ ತೆರಿಗೆಯನ್ನು ವಿಧಿಸ್ತಾ ಇದೆಯೋ ಅದೇ ಮಾದರಿಯನ್ನ ನಾವು ಅನುಸರಿಸ್ತೇವೆ. ಈ ರೀತಿ ನೋಡಿದ್ರೆ ಅಮೆರಿಕದ ವಸ್ತುಗಳ ಮೇಲೆ ಭಾರತ ಅಗತ್ಯಕ್ಕಿಂತ ಹೆಚ್ಚು ಟ್ಯಾಕ್ಸ್ ವಿಧಿಸ್ತಾ ಇದೆ ಅಂತ America ಹೇಳಿದೆ. ಇನ್ನು ಭಾರತ ಹಾಗೂ China ನಮ್ಮ ದೇಶದ ವಸ್ತುಗಳ ಮೇಲೆ ತೆರಿಗೆಯನ್ನು ವಿಧಿಸ್ತಾ ಇದ್ದಾರೆ. ಅದೇ ರೀತಿ ನಾವು ಸಹ ಈ ದೇಶದ ವಸ್ತುಗಳ ಮೇಲೆ ತೆರಿಗೆಯನ್ನು ವಿಧಿಸ್ತೇವೆ. ಭಾರತಕ್ಕೆ ವಿನಾಯಿತಿ ಇಲ್ಲ. ಇನ್ನು ಟ್ಯಾಕ್ಸ್ನಿಂದ ಭಾರತಕ್ಕೆ ವಿನಾಯಿತಿ ಸಿಗುತ್ತೆ ಅನ್ನುವಂತಹ ನಿರೀಕ್ಷೆಯನ್ನ ಮಾಡಲಾಗಿತ್ತು. ಆದರೆ ಯಾವುದೇ ಕಾರಣಕ್ಕೂ ಭಾರತಕ್ಕೆ ಟ್ಯಾಕ್ಸ್ ವಿನಾಯಿತಿಯನ್ನು ನೀಡಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿ ಅಮೆರಿಕದ ಅಧ್ಯಕ್ಷ Donald Trump ಅವರು ಹೇಳಿದ್ದಾರೆ. ಅಲ್ಲದೆ ಈ ಬಗ್ಗೆ ಪ್ರಧಾನಿ Narendra Modi ಅವರಿಗೆ ಈ ವಿಚಾರದ ಬಗ್ಗೆ ಸ್ಪಷ್ಟನೆಯನ್ನು ನೀಡಿದ್ದೇನೆ ಅಂತ ಹೇಳಿದ್ದಾರೆ. ಇನ್ನು ಭಾರತದ ಸರಾಸರಿ ಟ್ಯಾಕ್ಸ್ ಸುಮಾರು ಹದಿನೇಳು ಪರ್ಸೆಂಟ್ ರಷ್ಟಿವೆ. ಇದನ್ನು ಇತ್ತೀಚಿನ ದಿನಗಳಲ್ಲಿ ಕ್ರಮೇಣ ಕಡಿಮೆ ಮಾಡಲಾಗಿದೆ. ಇನ್ನು ಇತ್ತೀಚೆಗೆ ಪ್ರಧಾನಿ Narendra Modi ಅವರು ಅಮೆರಿಕದ ವಿಸ್ಕಿ ಸೇರಿದಂತೆ ವಿವಿಧ ವಸ್ತುಗಳ ಮೇಲಿನ ತೆರಿಗೆ ಶುಲ್ಕವನ್ನು ಗಣನೀಯವಾಗಿ ಕಡಿಮೆ ಮಾಡಿದ್ದಾರೆ. America ಮಧ್ಯಪ್ರವೇಶ ಮಾಡಿ ರಷ್ಯಾ ಹಾಗೆ ಯುಕ್ರೇನ್ ಯುದ್ಧದ ಬೆಂಕಿಗೆ ನೀರು ಹಾಕೋದಕ್ಕೆ ಸಿದ್ಧವಾಗಿದೆ. ಈ ಯುದ್ಧ ನಿಂತರೆ ಜಾಗತಿಕ ಮಟ್ಟದಲ್ಲಿ ದೊಡ್ಡ ಹೆಸರು ಪಡೆಯುವ ಜೊತೆಗೆ ಶಾಂತಿ ಸ್ಥಾಪನೆಗೆ ಉದ್ದೇಶ ಕೂಡ Donald Trump ನೇತೃತ್ವದ ಸರ್ಕಾರಕ್ಕಿದೆ. ಹೀಗಾಗಿ ರಷ್ಯಾ ತನ್ನ ಶತ್ರು ದೇಶವೇ ಆಗಿದ್ರೂ ಕೂಡ ಅಮೆರಿಕದ ಅಧಿಕಾರಿಗಳು ಈಗಾಗಲೇ ಒಂದು ಸುತ್ತಿನ ಮಹತ್ವದ ಸಭೆಯನ್ನು ನಡೆಸಿದ್ದಾರೆ. ಇಷ್ಟೆಲ್ಲದರ ನಡುವೆ ಪುಟಿನ್ ಹಾಗೆ ಟ್ರಂಪ್ ಭೇಟಿಗೂ ಸಿದ್ಧತೆ ಈಗ ಸಾಗಿದೆ. Donald Trump ಅವರ ಅಬ್ಬರ ಹೇಗಿದೆ ಅಂತ ಅಂದ್ರೆ, ಒಂದ್ ಕಡೆ ತಮ್ಮ ತೆರಿಗೆ ನೀತಿ ಮೂಲಕ ತಲ್ಲಣವನ್ನು ಎಬ್ಬಿಸಿದ್ದಾರೆ. ಇದರ ಜೊತೆಗೆ ಜಾಗತಿಕ ಮಟ್ಟದಲ್ಲೂ ಅಮೆರಿಕದ ಹಿಡಿತ ಇನ್ನಷ್ಟು ಬಿಗಿ ಮಾಡಲಿಕ್ಕೆ ಹೊಸ ಹೊಸ ಪ್ಲಾನ್ ಮಾಡ್ತಾ ಇದ್ದಾರೆ.
ಅಮೆರಿಕದ ಮೂಲ ಉದ್ದೇಶವಾದಂತಹ ಹಣ ಹಾಗೆ ಲಾಭಕ್ಕೆ ಮಹತ್ವ ನೀಡಿರುವ Donald Trump ಹಲವು ಕ್ರಾಂತಿಕಾರಿ ಬದಲಾವಣೆಯನ್ನು ತಂದಿದ್ದು ಅಮೆರಿಕದ ಶತ್ರುಗಳಿಗೆ ಶಾಕ್ ನೀಡಿದ್ದಾರೆ. ಹೀಗಿದ್ದಾಗಲೇ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಜೊತೆಗೆ ಮಹತ್ವದ ಸಭೆಯನ್ನು ನಡೆಸಲಿಕ್ಕೆ ಮುಂದಾಗಿದ್ದಾರೆ Donald Trump. ಇನ್ನು ರಷ್ಯಾ ಹಾಗೆ America ಸ್ನೇಹಕ್ಕೆ ಹೊಸ ಹುರುಪು. ಎರಡು ಸಾವಿರದ ಹದಿನಾರರಲ್ಲಿ Donald Trump ಮೊದಲ ಬಾರಿಗೆ ಅಮೆರಿಕದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಂತಹ ಸಮಯದಲ್ಲಿ ಪುಟಿನ್ ಜೊತೆಗೆ ಮಾತುಕತೆಯನ್ನು ನಡೆಸಿದ್ರು. ಈ ಮಹತ್ವದ ಭೇಟಿಯ ನಂತರ ಜಗತ್ತಿನಲ್ಲಿ America ಹಾಗೆ ರಷ್ಯಾ ಇನ್ನಷ್ಟು ಹತ್ತಿರವಾಗಿದ್ವು. ಆದರೆ ಎರಡು ಸಾವಿರದ ಇಪ್ಪತ್ತರಲ್ಲಿ Joe Biden ಎದುರು Donald Trump ಹೀನಾಯ ಸೋಲನ್ನ ಕಂಡ್ರು. ಹೀಗಿದ್ದಾಗ ಮತ್ತೆ America ಹಾಗೆ ರಷ್ಯಾ ಸಂಬಂಧ ಹಾಳಾಗಿ ಹೋಗಿತ್ತು. ಆದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೆ Donald Trump ದೊಡ್ಡ ಗೆಲುವನ್ನ ಸಾಧಿಸಿದ್ದು ರಷ್ಯಾ ಜೊತೆಗಿನ America ಸಂಬಂಧ ಸುಧಾರಿಸಲಿಕ್ಕೆ ಮುಂದಾಗಿದ್ದಾರೆ. ಸ್ನೇಹಿತರೆ, America Pakistan ಕ್ಕೆ ಎಫ್ ಸಿಕ್ಸ್ಟೀನ್ ಯುದ್ಧ ವಿಮಾನವನ್ನ ಕೊಟ್ಟಿತ್ತು. ಆದ್ರೆ ಇದೀಗ ಅಸ್ತ್ರವನ್ನ ಕೊಟ್ಟರೂ ಕೂಡ Pakistan ದ ಕೈಕಾಲನ್ನ ಮುರಿದು America ಕೂರಿಸಿದೆ. ಯಾಕೆ ಅಂತ ಹೇಳಿದ್ರೆ, America Pakistan ಕ್ಕೆ ನೀಡಿದಂತಹ ಎಫ್ ಸಿಕ್ಸ್ಟೀನ್ ಯುದ್ಧ ವಿಮಾನಗಳ ಮೇಲೆ ಇದೀಗ America ಕಣ್ಣಿಟ್ಟಿದೆ. ಅದನ್ನ ಎಲ್ಲಿ ಯೂಸ್ ಮಾಡ್ತಾ ಇದ್ದಾರೆ, ಹೇಗೆ ಯೂಸ್ ಮಾಡ್ತಾ ಇದ್ದಾರೆ ಅಂತ. ಯಾಕೆ ಅಂತ ಅಂದ್ರೆ, America ಈ ಫೈಟರ್ ಜೆಟ್ ಅನ್ನ ಅಂದ್ರೆ ಎಫ್ ಸಿಕ್ಸ್ಟೀನ್ ಯುದ್ಧ ವಿಮಾನವನ್ನ ಯಾಕೆ ಕೊಟ್ಟಿತ್ತು ಅಂತ ಹೇಳಿದ್ರೆ, ಭಯೋತ್ಪಾದನಾ ನಿಗ್ರಹ ಕಾರ್ಯಾಚರಣೆ ಅಂದ್ರೆ ಭಯೋತ್ಪಾದಕರ ನಿಗ್ರಹಕ್ಕೆ ಅವರನ್ನ ಬಗ್ಗು ಬಡಿಲಿಕ್ಕೋಸ್ಕರ ಈ ಒಂದು ಯುದ್ಧ ವಿಮಾನವನ್ನ ಕೊಟ್ಟಿತ್ತು. ಆದ್ರೆ Pakistan ಏನ್ ಮಾಡ್ತು ಅಂತ ಅಂದ್ರೆ ಅದನ್ನ ಸಿಕ್ಕಿದೆ ಚಾನ್ಸ್ ಅಂತ ಹೇಳಿ ಭಾರತದ ವಿರುದ್ಧ ಬಳಸಲಿಕ್ಕೆ ಪ್ರಯತ್ನ ಪಡ್ತು. ಇದನ್ನ ಕಾಶ್ಮೀರ ಗಡಿಗಳಲ್ಲಿ ನಿಯೋಜಿಸಿದ್ರಿಂದ America ಇದ್ಯಾಕೋ ಸರಿ ಬರ್ತಾ ಇಲ್ಲ, ಇವರನ್ನ ನಾವು ಸುಮ್ಮನಾಗಿಸ್ಬೇಕು ಅಂತ ಹೇಳಿ America ಈ ನಿರ್ಧಾರವನ್ನು ತೆಗೆದುಕೊಂಡಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಈ ವಿಮಾನಗಳ ಮೇಲ್ವಿಚಾರಣೆಗಾಗಿ ಇದರ ಮೇಲೆ ನಿಗಾ ಇಡ್ಲಿಕ್ಕೆ ಇದೀಗ ಟ್ರಂಪ್ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ತಾ ಇದ್ದಾರೆ. ಇನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪಾಕ್ ಆಕ್ರಮಿತ ಕಾಶ್ಮೀರ ಪಿಒಕೆ ಬಾಲಾಕೋಟ್ನಲ್ಲಿರುವಂತಹ ಭಯೋತ್ಪಾದಕ ಶಿಬಿರದ ಮೇಲೆ ಭಾರತೀಯ ವಾಯುಪಡೆಯು ದಾಳಿ ಮಾಡಿದ ನಂತರ Pakistan ವಾಯುಪಡೆ ಭಾರತದ ವಿರುದ್ಧ ಎಫ್ ಸಿಕ್ಸ್ಟೀನ್ ಯುದ್ಧ ವಿಮಾನಗಳನ್ನು ಬಳಸಿತ್ತು. ಈ ವಿಮಾನವನ್ನ ಭಾರತೀಯ ಮಿಗ್ ಟ್ವೆಂಟಿ ಒನ್ ವಿಮಾನ ಹೊಡೆದುರುಳಿಸಿತ್ತು. ಆದರೆ Pakistan ಇದನ್ನ ಒಪ್ಕೊಂಡಿಲ್ಲ, ಏನ್ ಹಾಗೆಲ್ಲ ಆಗ್ಲಿಲ್ಲ ಅಂತೆಲ್ಲ ಹೇಳ್ತು. ಆದ್ರೆ America ಮಾತ್ರ Pakistan ವನ್ನ ಹದ್ದು ಬಸ್ನಲ್ಲಿ ಇಡ್ಲಿಕ್ಕೆ, ಹಾಗೆ ಈ ಯುದ್ಧ ವಿಮಾನ ಅಂದ್ರೆ ಎಫ್ ಸಿಕ್ಸ್ಟೀನ್ ಅನ್ನ ಭಾರತದ ವಿರುದ್ಧ ಬಳಸದೆ ಇರ್ಲಿಕ್ಕೆ ಹಾಗೂ ಇದನ್ನ ಕೊಟ್ಟಂತಹ ಕಾರಣ ಏನು ಅಂತಂದ್ರೆ ಉಗ್ರರ ನಿವಾರಣೆಗೆ, ಭಯೋತ್ಪಾದಕರ ವಿರುದ್ಧದ ಕಾರ್ಯಾಚರಣೆಗೆ ನೀವು ಅದಕ್ಕೆ ಮಾತ್ರ ಬಳಸಬೇಕು ಅನ್ನುವಂತಹ ಅರ್ಥದಲ್ಲಿ ಇದೀಗ Pakistan ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಂಡಿದೆ. ಒಟ್ನಲ್ಲಿ Pakistan ದ ಏನ್ ಹೇಳ್ತಾರೆ, ಕೈಕಾಲು ಮುರಿದಿದೆ ಅಂತಾನೆ ಹೇಳಬಹುದು ಈ ರೀತಿ ಮಾಡಿರೋದಕ್ಕೆ, ಅಂದ್ರೆ ಭಾರತದ ವಿರುದ್ಧ ಎಫ್ ಸಿಕ್ಸ್ಟೀನ್ ಅನ್ನ ಬಳಸಿರೋದಕ್ಕೆ.
ಸ್ನೇಹಿತರೆ, Pakistan ಹಗಲುಗನಸು ಕಾಣೋದ್ರಲ್ಲಿ ಯಾವಾಗಲೂ ನಂಬರ್ ಒನ್ ಅಂತಲೇ ಹೇಳಬಹುದು. ಯಾಕಂತ ಹೇಳಿದ್ರೆ ಏನೇನೋ ಅದು ಕನಸು ಕಾಣ್ತಾ ಇರುತ್ತೆ, ನನ್ನ ದೇಶ ಹಾಗೆ ನನ್ನ ದೇಶ ಹೀಗೆ ಅಂತ ಹೇಳಿಬಿಟ್ಟು ಭಾರತಕ್ಕೆ ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತೆಲ್ಲ. ಆದರೆ ಅದೆಲ್ಲ ನಡೆಯುವಂಥದ್ದಲ್ಲ, ಅದು Pakistan ಕ್ಕೂ ಗೊತ್ತು. ಆದರೂ ಕೂಡ ಕನಸು ಕಾಣೋದನ್ನು ಬಿಡಲ್ಲ. ಇವಾಗ ಏನಾಗಿದೆ ಅಂತಂದರೆ, Pakistan ದ ಪ್ರಧಾನಿಯಾಗಿರುವಂತಹ ಶೆಹಬಾಜ್ ಶರೀಫ್ ಅವರು ಏನನ್ನ ಹೇಳಿದಾರಂತಂದರೆ, ನಾವು Pakistan ವನ್ನ ಭಾರತಕ್ಕಿಂತಲೂ ಡೆವಲಪ್ ಮಾಡ್ತೀವಿ, ಡೆವಲಪ್ಮೆಂಟ್ನಲ್ಲಿ ನಾವು ಭಾರತವನ್ನು ಹಿಂದೆ ಹಾಕಿ ಮುಂದೆ ಬರ್ತೀವಿ ಅಂತೆಲ್ಲ ಒಂದು ಸಾರ್ವಜನಿಕ ಸಭೆಯಲ್ಲಿ ಅಬ್ಬರಿಸಿದ್ದಾರೆ. ಡೇರಾ ಗಾಜಿ ಖಾನ್ನಲ್ಲಿ ಸಾರ್ವಜನಿಕ ಸಭೆಯನ್ನು ಉದ್ದೇಶಿಸಿ ಈ ರೀತಿ ಮಾತನಾಡಿದ್ದಾರೆ. ನಾವು ಭಾರತವನ್ನ ಡೆವಲಪ್ಮೆಂಟಲ್ಲಿ, ಅಭಿವೃದ್ಧಿಯಲ್ಲಿ ಹಿಂದೆ ಹಾಕ್ತೀವಿ, ಹಿಂದೆ ಹಾಕದೇ ಇದ್ರೆ ನನ್ನ ಹೆಸರು ಶೆಹಬಾಜ್ ಶರೀಫ್ ಅಲ್ಲ ಅಂತ ಹೇಳಿ. ಇನ್ನು Pakistan ವನ್ನ ನಾವು ಶ್ರೇಷ್ಠ ರಾಷ್ಟ್ರವನ್ನಾಗಿ ಮಾಡ್ತೇವೆ ಮತ್ತು ಭಾರತಕ್ಕಿಂತ ಮುಂದೆ ಸಾಕ್ತೇವೆ ಅಂತ ಹೇಳಿ ಭಾರತವನ್ನ ಹಿಂದಿಕ್ಕುವಂತಹ ಒಂದು ದೃಢ ಸಂಕಲ್ಪವನ್ನ ಶೆಹಬಾಜ್ ಶರೀಫ್ ಅವರು ಮಾಡಿರುವಂತದ್ದು. ಇನ್ನು ಈ ಕಾರ್ಯಕ್ರಮದಲ್ಲಿ ತುಂಬಾ ಜನರು ಸೇರಿದ್ರು. ಈ ಜನಸಮೂಹವನ್ನ ಉದ್ದೇಶಿಸಿ ಮಾತನಾಡಿದಂತಹ ಶರೀಫ್ ಈ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಇನ್ನು ಇದಕ್ಕೂ ಮುನ್ನ ಡೇರಾ ಗಾಜಿ ಖಾನ್ನಲ್ಲಿ ಅವರು ಹಲವಾರು ಅಭಿವೃದ್ಧಿ ಯೋಜನೆಗಳನ್ನ ಉದ್ಘಾಟಿಸಿ Pakistan ವನ್ನ ಅನೇಕ ಸವಾಲುಗಳಿಂದ ಹೊರಗೆ ತಂದು ಒಂದು ದೊಡ್ಡ ರಾಷ್ಟ್ರವನ್ನಾಗಿ, ಶ್ರೇಷ್ಠ ರಾಷ್ಟ್ರವನ್ನಾಗಿ ಮಾಡೋದು ನನ್ನ ಪ್ರತಿಜ್ಞೆ, ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿ ಹೇಳಿದ್ದಾರೆ. ಇದರೊಂದಿಗೆ Pakistan ದ ಭವಿಷ್ಯ ಬಹಳ ಉಜ್ವಲವಾಗಿರುತ್ತೆ, ನಮ್ಮ ದೇಶ ತುಂಬಾ ಶ್ರೇಷ್ಠ ದೇಶವಾಗುತ್ತೆ, ಉತ್ತಮ ರೀತಿಯಲ್ಲಿ ಡೆವಲಪ್ಮೆಂಟ್ ಆಗುತ್ತೆ ಅನ್ನುವ ಅರ್ಥದಲ್ಲಿ ಮಾತನಾಡಿದ್ದಾರೆ. ಇನ್ನು ತಮ್ಮ ನಾಯಕತ್ವದಲ್ಲಿ Pakistan ಸಾಲಗಳ ಮೇಲೆ ಅವಲಂಬಿತವಾಗುವ ಬದಲು ಸ್ವಾವಲಂಬಿ ಆರ್ಥಿಕತೆಯನ್ನು ನಿರ್ಮಿಸುವತ್ತ ಗಮನ ಹರಿಸ್ತೇವೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಇನ್ನು ಇದರೊಂದಿಗೆ ದೇಶದ ಇತ್ತೀಚಿನ ಹಣದುಬ್ಬರ ಇಳಿಕೆಯತ್ತ ಗಮನ ಸೆಳೆದ ಅವರು, ತಮ್ಮ ಸರ್ಕಾರ ಅಧಿಕಾರವನ್ನು ವಹಿಸಿಕೊಂಡ ನಂತರದಲ್ಲಿ, ತಾನು ಅಧಿಕಾರಕ್ಕೆ ಬಂದ ನಂತರದಲ್ಲಿ ಶೇಕಡ ನಲವತ್ತರಷ್ಟಿದ್ದಂತಹ ಹಣದುಬ್ಬರ ಇವಾಗ ಕೇವಲ ಶೇಕಡ ಎರಡಕ್ಕೆ ಇಳಿದಿದೆ ಅಂತ ಹೇಳಿ ಹೇಳ್ಕೊಂಡಿದ್ದಾರೆ. ಒಟ್ಟಿನಲ್ಲಿ Pakistan ಹಗಲ್ಗನಸು ಕಾಣ್ತಾ ಇದೆ, ಭಾರತವನ್ನ ಹಿಂದೆ ಹಾಕಿ ಮುಂದೆ ಹೋಗ್ತೀವಿ ಅಂತ ಹೇಳಿ. ನಿನ್ನೆ ಅಷ್ಟೇ ಕ್ರಿಕೆಟ್ನಲ್ಲಿ ಮ್ಯಾಚ್ ಆಯಿತು, India ವರ್ಸಸ್ Pakistan. ಇದರಲ್ಲಿ ನಮ್ಮ ಭಾರತ Pakistan ವನ್ನ ಹಿಂದೆ ಹಾಕಿ ಮುಂದೆ ಹೋಯ್ತು, ಗೆಲ್ತು ನಮ್ಮ ಭಾರತ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೇಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.